ಧಿಕ್ಕಾರ. ಸಂವಿಧಾನ ವಿರೋಧಿ ಅಮಿತ್ ಶಾ ಅವರಿಗೆ ಧಿಕ್ಕಾರ, ಧಿಕ್ಕಾರ. ಗೂಂಡಾ ಮಂತ್ರಿ ಅಮಿತ್ ಶಾಗೆ ಧಿಕ್ಕಾರ, ಧಿಕ್ಕಾರ. ಗೂಂಡಾ ಮಂತ್ರಿ ಅಮಿತ್ ಶಾಗೆ ಧಿಕ್ಕಾರ, ಧಿಕ್ಕಾರ. ಸಂವಿಧಾನ ಧಿಕ್ಕರಿಸುತ್ತಿರುವ ಅಮಿತ್ ಶಾ.
ಪಾರ್ಟಿನೇ ಉಳಿದಿಲ್ಲ ಅಲ್ಲಿ. ಆ ಆ ಒಂದು ನಿಟ್ಟಿನಲ್ಲಿ ಅವ್ರ ಪಾರ್ಟಿ ಏನೇ ಆಗಲಿ, ಇವತ್ತು ಒಬ್ಬ ಸಂವಿಧಾನ, ನಮ್ಮ ಸಂವಿಧಾನ ಇಡೀ ಜಗತ್ತಿನಲ್ಲೇ ಅಧ್ಯಯನ ಮಾಡಿ ಸನ್ಮಾನಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸ ಈ ಸಂವಿಧಾನ ರಚನೆ ಮಾಡಿದ್ರು. ಈ ಸಂವಿಧಾನದ ವಿಚಾರವನ್ನ ಇಡೀ ನಮ್ಮ ಸಣ್ಣ ಸಣ್ಣ ಮಕ್ಕಳಿಗೆ ಎಲ್ಲ ಶಾಲೆಗಳಲ್ಲಿ, ಹೈಸ್ಕೂಲ್ಗಳಲ್ಲಿ, ಕಾಲೇಜುಗಳಲ್ಲಿ ಪಾಠ ಬೋಧನೆ ಮಾಡ್ತೀವಿ. ಅದ್ರ ಪ್ರಕಾರ ನಾವು ಪದ್ಧತಿ ಪ್ರಕಾರ ಇರ್ಬೇಕಂತ ಒಂದು ರೂಢಿ. ಆ ಒಂದು ಹಿನ್ನೆಲೆಯಲ್ಲಿ ಇಂಥ ಒಬ್ಬ ಭ್ರಷ್ಟ ಮಂತ್ರಿ ಈ ತರ ಹೇಳ್ತಾನೆ ಅಂದ್ರೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರೇ, ನಿಮಗೆ ಏನು ನಾಚಿಕೆ ಇಲ್ವಾ, ಮಾನ ಮರ್ಯಾದೆ ಇಲ್ವಾ? ನೀವು ಇವರನ್ನು ವಜಾ ಮಾಡ್ಬೇಕು ತಕ್ಷಣ. ವಜಾ ಮಾಡಿದ್ರೇನೆ ನೀವು ಸಂವಿಧಾನಕ್ಕೆ ಗೌರವ ಕೊಟ್ಟಂಗ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಗೌರವ ಕೊಟ್ಟಂಗ. ನೀವು ನೀವು ಸುಮ್ಮನೆ ಬೂಟಾಟಿಕೆ ಮಾಡಿ ಕಾಂಗ್ರೆಸ್ ಅವ್ರ ಮೇಲೆ ಗೂಬೆ ಕುಂದ್ರಿಸೋದು ಬೇಡ. ನಿಮ್ಮ ಹತ್ರ ಹದಿನೈದು ವರ್ಷದ ಅಧಿಕಾರ ನಡೆದು ನಡೆಸ್ತಾ ಇದ್ದೀರಿ ನೀವು. ನೀವು ದಯಮಾಡಿ ಇಂಥ ಒಬ್ಬ ಹುಚ್ಚ ಮಂತ್ರಿ ಏನದನ ಇವನಿಗೆ ಅಮಿತ್ ಶಾ ಮೊದಲು ಇಲ್ಲಿಂದ ಅವನಿಗೆ ವಜಾ ಮಾಡಿ, ವಜಾ ಮಾಡಿ ಅವನಿಗೆ ಯಾವುದೇ ಜವಾಬ್ದಾರಿ ಹುದ್ದೆ ಕೊಡದೆ ಈ ಇಡೀ ಏನಪ್ಪ ದೇಶದ ನೂರ ನಲವತ್ತೈದು ಕೋಟಿ ಜನರ ಕ್ಷಮೆಯಾಚನೆ ಮಾಡಬೇಕು ಸನ್ಮಾನ್ಯ ಪ್ರಧಾನಮಂತ್ರಿ ಅವರು ಮತ್ತು ಈ ಹುಚ್ಚ ಮಂತ್ರಿ ಅಮಿತ್ ಶಾ ಅವರು. ಆ ಒಂದು ಹಿನ್ನೆಲೆಯಲ್ಲಿ ಇಂಥ ಒಬ್ಬ ಹುಚ್ಚ ಮಂತ್ರಿ ಈ ಒಂದು ಕೇಂದ್ರದಲ್ಲಿ ಅದನ್ನ ಈ ಒಂದು ದೇಶಕ್ಕೆ ಆಡಳಿತ ಕೊಡ್ತಾನಂದ್ರೆ ಏನು ಮಾಡಕ್ ಸಾಧ್ಯ ಇಲ್ಲ. ಕೇವಲ ಭಾವನಾತ್ಮಕವಾಗಿ ಮಾತಾಡ್ತಾರೆ, ಜಗಳ ಹಚ್ತಾರ, ಜಾತಿ ಜಗಳ, ಸಮುದಾಯದ ಜಗಳ ಮಾಡಿ ನಮ್ಮನ್ನು ಡಿವೈಡ್ ಮಾಡಿ ಈಗೇನದ ಎಲೆಕ್ಷನ್ ಗೆಲ್ಲಲಿಕ್ಕತ್ತಾರ. ಇಲೆಕ್ಷನ್ ಸೋಲು ಗೆಲುವು ಆಮೇಲೆ. ಬಟ್ ಈ ಒಂದು ವಿಚಾರ ಏನಿದೆಲ್ಲ, ಸಂವಿಧಾನ ಅಂದ್ರೆ ನಮ್ಮ ಆತ್ಮ ಇದ್ದಂಗ. ಆತ್ಮಕ್ಕೆ ಯಾರು ಧಕ್ಕೆ ಮಾಡ್ತಾರ ಅವರನ್ನ ನಾವು ಯಾರು.
ಅಂಬೇಡ್ಕರ್ ಅಂತ ನಾವು ಸಾವಿರ ಸಲ ಹೇಳ್ತೀವಿ, ಸಾವಿರ ಸಲ ಅಂಬೇಡ್ಕರ್ ಅವರ ಹೆಸರು ಹೇಳ್ತೀವಿ. ಇವತ್ತಿನ ದಿವಸ ದೇವರತ್ತ ತಾವು ಹೇಳಿದ್ರಲ್ಲ, ಇವತ್ತು ಭಾರತೀಯರಾದಂಥ ನಾವೆಲ್ಲರೂ ಕೂಡ ಭಗವಂತನ ಸ್ವರೂಪ ಯಾರು ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇವೆ. ಈ ದೇಶದಲ್ಲಿ ಇರ್ತಕ್ಕಂಥ ನೂರಕ್ಕೆ ತೊಂಬತ್ತೊಂಬತ್ತರಷ್ಟು ಜನರಿಗೆ ಸ್ವಾಭಿಮಾನದಿಂದ ಬದುಕಲು ಅವಕಾಶ ಮಾಡಿಕೊಂಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ, ಈ ನಮ್ಮ ಜನರ ಒಂದು ಭಗವಂತನ ಪ್ರತಿರೂಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಷ್ಟೇ ಅಲ್ಲ, ಭಗವಾನ್ ಬುದ್ಧ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೊತೆಯಲ್ಲಿ ಭಗವಾನ್ ಬುದ್ಧ ಬುದ್ಧ ಕೂಡ ಇವ- ಇವತ್ತಿನ ದಿವಸ ಭಗವಂತನ ಪ್ರತಿ ಒಂದು ಪ್ರತಿರೂಪ ಅಂತ ನಾವು ಹೇಳಕ್ ಬಯಸ್ತೇವೆ. ಅಷ್ಟೇ ಅಲ್ಲ, ಹನ್ನೆರಡನೇ ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂಥ ಜಗಜ್ಯೋತಿ ಬಸವಣ್ಣನವರು ಕೂಡ ಇವತ್ತು ಭಗವಂತನ ಪ್ರತಿ ಸ್ವರೂ ಸ್ವರೂಪ. ಯಾಕಂತ ಕೇಳಿದ್ರೆ ಇವತ್ತು ಬುದ್ಧ, ಬಸವ, ಅಂಬೇಡ್ಕರ್ ಮತ್ತು ಇವತ್ತಿನ ದಿವಸ ಬಸವಣ್ಣನವರು ಏನು ವಿಚಾರಗಳು ಬಿಟ್ಟು ಹೋಗಿದ್ದಾರೆ, ಅವು ಕೇವಲ ತ- ಒಬ್ಬ ವ್ಯಕ್ತಿಯ ಅನುಷ್ಠಾನ, ಒಬ್ಬ ವ್ಯಕ್ತಿಯ ಉದ್ಧಾರಕ್ಕಾಗಿ ಬಿಟ್ಟು ಹೋಗಿರ್ತಕ್ಕಂಥ ವಿಚಾರಗಳಲ್ಲ, ಇಡೀ ಮಾನವ ಕುಲದ ಉದ್ಧಾರಕ್ಕಾಗಿ ಅವರು ತಮ್ಮ ಜೀವ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ. ಅದಕ್ಕಾಗಿ ಇವತ್ತಿನ ದಿವಸ ನಾವು ಅವರನ್ನ ಮಹಾನ್ ಮಾನವತಾವಾದಿ ಅಂತ ಕರಿತೇವೆ. ಬುದ್ಧ, ಬಸವ, ಅಂಬೇಡ್ಕರ್ ಅವರನ್ನ ನಾವು ಏನಂತ ಕರಿತೇವೆ ಅಂತಂದ್ರೆ ಮಹಾನ್ ಮಾನವತಾವಾದಿ. ಮಾ
ಮಾನವ ಕುಲಕ್ಕೆ ಇದು ಶೋಭೆ ತರುವಂತ ಇದು ಹೇಳಿಕೆ ಅಲ್ಲ. ಇದು ಬಹುಶಃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನ ಕೇವಲ ಒಂದು ಜಾತಿಗೆ, ಒಂದು ಧರ್ಮಕ್ಕೆ ಸೀಮಿತವಾಗಿ ಸ- ಬರೆದಲ್ಲ ಬರೆದಿಲ್ಲ. ಇಡೀ ಸರ್ವಾಂಗೀಣ ಅಭಿವೃದ್ಧಿಗೆ, ದೇಶದ ಅಭಿವೃದ್ಧಿಗಾಗಿ, ಇಡೀ ವಿಶ್ವವನ್ನೇ ಮೆಚ್ಚುವಂತ ಈ ಸಂವಿಧಾನ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂಥ ವ್ಯಕ್ತಿಗಳಿಗೆ ಅವಮಾನ ಮಾಡ್ತಾರ ಅಂತಂದ್ರೆ ನಾವು ನಿಜಕ್ಕೂ ಇದಕ್ಕೂ ವಿರೋ ಬಹಳಷ್ಟು ತೀವ್ರವಾಗಿ ಖಂಡಿಸಬೇಕಾಗ್ತದೆ. ಇವತ್ತು ಕಳೆದ ಸಲ ಆ, ಏನು ಆ, ನಮ್ಮ.
ಆಗಿದ್ದಾರೆ. ಅವರು ಯಾವ ತರ ವಿಧಾನ ಪಾರ್ಲಿಮೆಂಟ್ ನಲ್ಲಿ ಮಾತಾಡ್ತಾ ಇದ್ದಾರೆ ಅಂದ್ರೆ, ಇವತ್ತು ಅವರು ಗುಂಡಾಗಿರಿ ಮಾತಾಡ್ತಾ ಇದ್ದಾರೆ. ಬಾಬಾ ಸಾಹೇಬ್ರ ಬಗ್ಗೆ ಹಗುರವಾಗಿ ಮಾತಾಡ್ತಾರಂದ್ರೆ ನಾವೆಲ್ಲರೂ ತಿಳ್ಕೊಬೇಕು ಅವ್ರು ಬೇರೆದವ್ರ ಬಗ್ಗೆ ಎಷ್ಟು ಹಗುರವಾಗಿ ಮಾತಾಡ್ತಾರಂತ. ಬಾಬಾ ಸಾಹೇಬ್ರು ಕೊಟ್ಟಂತ ಸಂವಿಧಾನದಿಂದ ಅವರು ಇವತ್ತು ಗೃಹ ಮಂತ್ರಿ ಆಗಿದ್ದಾರೆ. ಬಾಬಾ ಸಾಹೇಬ್ ಬರ್ದಿದ್ದಿಲ್ಲ ಸಂವಿಧಾನ ಅಂದ್ರೆ ಇವರು ದನ ಕಾಯ್ಲಿಕ್ಕೂ ಯಾರು ಇಟ್ಕೋತಿದ್ದಿಲ್ಲ ಅಮಿತ್ ಶಾಗ. ಅಂತ ಗುಂಡ ಮನುಷ್ಯ ಅವನು, ಅಂತ ಗುಂಡಾ ಮನುಷ್ಯ ಇವತ್ತು ಬಾಬಾ ಸಾಹೇಬ್ರ ಬಗ್ಗೆ ಹೇಳಿದ್ದಕ್ಕೆ ಈ ದೇಶದ ಪ್ರಧಾನಮಂತ್ರಿಯಲ್ಲಿ ಸ್ವಲ್ಪ ಆದ್ರೆ ಮಾನವತೆ ಇದ್ರೆ ಅವರಿಗೆ ಕೂಡಲೇ ಅವರು ಅಮಿತ್ ಶಾ ಅವರಿಗೆ ರಾಜೀನಾಮೆ ಕೊಡಬೇಕಂತ ಹೇಳಿ ನಾವು ಮುಖಾಂತರ ವಿನಂತಿ ಮಾಡ್ಕೋತಾ ಇದ್ದೇನೆ. ಇವತ್ತು ಕಾಂಗ್ರೆಸ್ ಪಕ್ಷದ ಹೋರಾಟ ಸತ್ಯವಾಗಿ ಸತ್ಯ ಸಲುವಾಗಿ ಹೋರಾಟ ಇರುತ್ತದೆ. ಬಿಜೆಪಿನಲ್ಲಿ ಬಹಳಷ್ಟು ನಾಯಕರು ನಾಲಿಗೆಗೆ ಲಗಾಮನೆ ಇಲ್ಲ, ಆ ತರ ಮಾತಾಡ್ತಾ ಇದ್ದಾರೆ. ನಾವು ಇದೇ ತರ ಅವರಿಗೆ ಸಡಲಾಗಿ ಬಿಟ್ಟಿದ್ರೆ ಇನ್ನೂ ಬಹಳಷ್ಟು ಮಾತಾಡ್ತಾರೆ. ಅಮಿತ್ ಶಾ ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡ್ತಾನೆ, ಸಿ ಟಿ ರವಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತ ನಮ್ಮ ಅಕ್ಕವ್ರ ಬಗ್ಗೆ ಮಾತಾಡ್ತಾನೆ, ಕೆಲವೊಂದು ಇನ್ನೊಂದು ನಾಯಿಗಳು ಬೇರೆ ಬೇರೆ ಅವ್ರ ಬಗ್ಗೆ ಮಾತಾಡ್ತಾರೆ. ಇವರಿಗೆ ಇದೇ ತರ ನಾವು ಈ ಭಾರತದ ಪ್ರಜೆಗಳು ಈ ತರ ಅವರಿಗೆ ಸರಳು ಬಿಟ್ರೆ ಇನ್ನೂ ಬಹಳ ಮಾತಾಡ್ತಾರೆ. ಅದಕ್ಕೆ ಸರ್ಕಾರ ಅಲ್ಲಿ ಕಾನೂನು ಅಲ್ಲಿ ಅವರಿಗೆ ತಕ್ಕ ಶಿಕ್ಷೆ ಕೊಡ್ಬೇಕಂತ ಹೇಳಿ ತಮ್ಮೆಲ್ಲರ ಮುಖಾಂತರ ನಾನು ವಿನಂತಿ ಮಾಡ್.
ಏನ್ ಮಾಡ್ತಾರ? ಚಪ್ಪಲಿ ಹಚ್ಚಿ ತಿಕ್ತಾರ, ತಿಕ್ತಾರಲ್ಲ. ಈ ರೀತಿ ಬಾಬಾ ಸಾಹೇಬ್ರ ಬಗ್ಗೆ, ಬಸವಣ್ಣನವ್ರ ಬಗ್ಗೆ, ಬುದ್ಧರ ಬಗ್ಗೆ ಮಾತಾಡಿದಾಗ ಇವ್ರಿಗೆ ಚಪ್ಪಲಿ ಹಚ್ಚಿ ತಿಕ್ಕಕ್ಕೂ ಲಾಯಕಿಲ್ಲ. ಇವ್ರ ನಾಲ್ಗೆನ ಕತ್ತರಿಸ್ಬಿಸಾಕ್ಬೇಕು, ಕತ್ತರಿಸ್ಬೇಕು ಇವ್ರ ನಾಲ್ಗೆನ. ಅಂದಾಗ ಇವ್ರಿಗೆ ಬುದ್ಧಿ ಬರ್ತದ. ಯಾಕಂದ್ರೆ ಮುಂದೆ ಈ ರೀತಿ ಯಾರು ಮಾತಾಡಲ್ಲ. ನಮಗೆ ಬಾಬಾ ಸಾಹೇಬರು ಉಸಿರು, ನಮ್ಮ ಅಸ್ಮಿತೆ, ನಮಗೆ ಬದುಕುವ ಹಕ್ಕು, ಸಾಮಾಜಿಕ ಶೋಷಣೆ, ಸಮಾನತೆ ಎಲ್ಲದರ ವಿರುದ್ಧನೂ ಇವತ್ತು ಮಾತಾಡುವಂತ ಹಕ್ಕು ಕೊಟ್ಟಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ತಮ್ಮೆಲ್ಲರಿಗೂ ಗೊತ್ತದ. ಅರೆ, ನಮ್ಗೆ ನಮ್ಮ ಶೂದ್ರ ಜನರಿಗೆ ಒಂದ್ ಒಂದ್ ಕಾಲದಲ್ಲಿ ನಾಳೆ ನೀರು ಕೂಡ ಕುಡಿಲಕ್ಕ ನಮಗ ಇದು ಇರ್ಲಿಲ್ಲ. ಯಾವ ಮುಕ್ಕೋಟಿ ದೇವರು ನಮಗೆ ಬಂದು ನಮ್ಮ ಅಧಿಕಾರ ಕೊಟ್ಟಿಲ್ಲ, ನಮಗ್ ನೀರು ಕೊಟ್ಟಿಲ್ಲ ಕುಡಿಲಕ್ಕ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ ನೂರ ಇಪ್ಪತ್ತೇಳು ಮಾರ್ಚ್ ಇಪ್ಪತ್ತನೇ ತಾರೀಕು ಚೌಡಾರ್ ಕೆರೆ ಹೋರಾಟ ಮಾಡಿ ನಮ್ಮೆಲ್ಲ ಶೂದ್ರ ಜನರಿಗೆ ನೀರ್ ಕೊಡಿಲಕ್ ನೀರ್ ಕೊಡ್ಸ್ಯಾರಿ. ಯಾವ ದೇವ್ರು ಬಂದ್ರು ಅವಾಗ? ಯಾವ ದೇವ್ರು ಬಂದು ನಮಗ್ ನೀರ್ ಕೊಟ್ರು?
ಅಭಿಮಾನಿಗಳೇ, ಇವತ್ತ ಬಹಳಷ್ಟು ಜನ ಮಾತಾಡಿದ್ದಾರೆ. ಇವತ್ತ ನೋಡ್ಬೇಕು, ತಾವು ವಿಚಾರ ಮಾಡ್ಬೇಕು. ಯಾಕಂದ್ರೆ ಇವತ್ತ ಪಾರ್ಲಿಮೆಂಟ್ ನಲ್ಲಿ ಅಮಿತ್ ಶಾ ಅವರು ಇಂಥ ಹೇಳಿಕೆ ಕೊಡ್ತಾರ, ಅವರಿಗೆ ಸ್ವಲ್ಪ ಮಾನ್ಯ ಮರ್ಯಾದೆ ಇರಬೇಕು. ಎಲ್ಲಿ ಹೇಳಿಕೆ ಕೊಡ್ತಾರ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರ್ತಕ್ಕಂಥ ಪಾರ್ಲಿಮೆಂಟ್ ಅಲ್ಲೇ ಕೂತಿ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ವಿರೋಧ ಹೇಳ್ತಾರೆ. ಅಂತ ಇವತ್ತ ತಡಿಪಾರ್ ಮನುಷ್ಯ ಇವತ್ತ ಹ್ಯಾಂಗೆ ಇವತ್ತ ನಮ್ಮ ಪ್ರಧಾನಮಂತ್ರಿ ಅಮಿ ನಮ್ಮ ಮೋದಿಯವರು ವಿಚಾರ ಮಾಡ್ಬೇಕು, ಇಂಥವನಿಗೆ ರಾಜೀನಾಮೆ ಶೀಘ್ರದಲ್ಲಿ ರಾಜೀನಾಮೆ ತಗೋಬೇಕು. ಇವತ್ತ ಬಿಜೆಪಿದವರು ಬರೇ ಇದೇ ಮಾಡ್ತಾರ, ಬರೇ ಹಿಂದೂ ಮುಸ್ಲಿಂ ಮಾಡೋದು, ನಮ್ಮೊಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಟೀಕೆ ಮಾಡೋದು, ಮಾತಾಡೋದು. ಇವತ್ತು ನೋಡ್ರಿ, ನಿನ್ನೆ ಸಿ ಟಿ ರವಿಕುಮಾರ್ ಇವತ್ತು ಒಂದೊಬ್ರು ಮಹಿಳೆಯವ್ರ ಬಗ್ಗೆ ಎಂತ ಇವತ್ತ ನೀಚ ಮಾತಾಡಿದ್ದಾರೆ. ಇವತ್ತ ನಮ್ಮ ಹಳಿ ನಮ್ಮ ಮಾಜಿ ಮಂತ್ರಿಯವರು ಸೆಂಟ್ರಲ್ ಮಿನಿಸ್ಟರ್ ಇದ್ರು, ಅವ್ರು ಹೇಳ್ತಾರೆ ನಾ ಬಂದಿದ್ದೇವು ಬ ಸಂವಿಧಾನ ತಿದ್ದುಪಡಿ ಮಾಡ್ಲಿಕ್ಕೆ ನಾವು ಬಂದಿದ್ದೇವೆ ಅಂತ ಬಿಜೆಪಿದವರು ಹೇಳಿಕೆ ಕೊಡ್ತಾರೆ. ಆ ಟೈಮಿಗೆ ಕೂಡ ಏನು ಕ್ರಮ ತಗೊಂಡಿಲ್ಲ. ಏ ಹುಚ್ಚ ಮಿನಿಸ್ಟರ, ನೀವು ಬರ್ಬೇಕಾದ್ರೆ ಇವತ್ತ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ನೀವು ಏನು ಸಂವಿಧಾನ ತಿದ್ದುಪಡಿ ಯಾವತ್ತೂ ಇರ್ತದಂದ್ರೆ ನಮ್ಮ ಸೂರ್ಯ ಚಂದ್ರ ಇರುವಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸಂವಿಧಾನ ಚೇಂಜ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತ ಏನಾದರೂ ಹಿಂಗೆ ಹೇಳಿಕೆ ಕೊಡ್ತಾರೆ, ತಾವು ಎಲ್ಲರೂ ವಿಚಾರ ಮಾಡಬೇಕು. ನಮ್ಮ ಸಂವಿಧಾನ ಉಳಿಸೋ ಸಲುವಾಗಿ ನಾವು ನಾ ಇವತ್ತು ಇವತ್ತು ನಿಂತು ಮಾತಾಡ್ತೀನಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುಣ್ಯ ಅಂತ ಹೇಳ್ಬೋದು ನಾವು. ಯಾಕಂದ್ರೆ ನಾವು ಸಂವಿಧಾನ ಬರ್ತಿಲ್ಲ ಅಂದ್ರೆ ನಾನು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕೂಡ ಆಗ್ತಿಲ್ಲ. ಇವತ್ತು ಬಹಳಷ್ಟು ನಮಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲಾ ಜಾತಿ ಜನಾಂಗವನ್ನು ಕೆಲಸ ಮಾಡಿ ಸಂವಿಧಾನವನ್ನು ಬರೆದಿದ್ದಾರೆ.
ಬೆಸ್ಟ್ ಸಂವಿಧಾನ ಬರೆದಿದ್ದದ ಜಗತ್ತಿನಲ್ಲಿ ಇದು ಪ್ರಸಿದ್ಧಿ ಇದೆ. ಇವ್ರದ್ದೇನು R S S mind set ಇದೆಯಲ್ಲ, ಹಳೆ ಕತ್ತಿ ತಂದು ನಮಗೆಲ್ಲ ಇಡೀ ದೇಶನ ಹಾಳು ಮಾಡಬೇಕು ಅಂತ ಹೇಳಿ ಇವ್ರದ್ದು ವಿಚಾರ ಇದೆ. ಅಮಿತ್ ಶಾ ಅವರು ಒಬ್ಬರು ಗುಂಡ ಇದ್ದಾರೆ, ಇವರು ಕೂಡಲೇ ರಾಜೀನಾಮೆ ಮಾಡಬೇಕು. ಇಂಥ ಪಾರ್ಲಿಮೆಂಟದಲ್ಲಿ ಈ ಥರ ಯಾವ ಸಂವಿಧಾನ ಪಾರ್ಲಿಮೆಂಟದಲ್ಲಿ ಬರೆದಿದ್ದಿದೆ ಅಂಥ ಸ್ಥಳದಲ್ಲಿ ಇವರು ಅವಾಚ್ಯ ಶಬ್ದಗಳಲ್ಲಿ ಅವಮಾನ ಮಾಡಿರ್ತಕ್ಕಂಥ ಗುಂಡಾನ ಇವರು ಕೂಡಲೇ ರಾಜೀನಾಮೆ ಮಾಡಬೇಕು ಮತ್ತು ಇವರನ್ನು ಅರೆಸ್ಟ್ ಮಾಡಬೇಕು. ಮಹಾರಾಷ್ಟ್ರದಲ್ಲಿ ಲೋಯಾ ಜಡ್ಜನ್ನು ಹೊಡೆಸಿದವರು ಇವರೇ. ಡೆಲ್ಲಿ ಒಳಗೆ ಮೂರು ದಿವಸ ಕ್ರಾಂತಿ ಆಯಿತು, ರಕ್ತಪಾತ ಆಯಿತು, ಮಾಡಿಸಿದ್ದು ಇವರೇ. ಅದಕ್ಕೆ ದೇಶದಲ್ಲಿ ಇವರೆಲ್ಲ ಅಂಡರ್ ಗ್ರೌಂಡ್ ಎಲ್ಲ ವರ್ಕ್ ಮಾಡ್ತಾ ಇದ್ದಾರೆ. ಅದಕ್ಕೆ ಗೃಹ ಮಂತ್ರಿ ಆಗ್ಲಿಕ್ಕೆ ಇವರು ಅಯೋಗ್ಯ ಇದ್ದಾರೆ. ಇವರು ಕೂಡಲೇ ರಾಜೀನಾಮೆ ಮಾಡಬೇಕು ಮತ್ತು ಇವರ ವಿರುದ್ಧ ಕ್ರಿಮಿನಲ್ ಪ್ರೊಸೀಡಿಂಗ್ ಮಾಡಿ ಇವರನ್ನ ಜೈಲಿಗೆ ಹಾಕ್ಬೇಕಂತ ಹೇಳಿ.
ಇವತ್ತಿನ ದಿನ ಮೋದಿ ಅಂತ ವ್ಯಕ್ತಿ, ಚಾ ಮಾಡುವ ಮಾಡುವಂತ ವ್ಯಕ್ತಿ, ಅಂತ ವ್ಯಕ್ತಿನ ಇವತ್ತಿನ ದಿನ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಕಾರಣನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತ ನಾವು ಇವತ್ತಿನ ದಿನ ಹೇಳ್ತೀವಿ. ಅಮಿತ್ ಶಾ ಅವರೇ, ಇವತ್ತಿನ ದಿನ ನೀವು ನಿಮ್ಮ ಸಮಾಜ ಸುಧಾರಕತೆ ಅಂತೂ ಇಲ್ವೇ ಇಲ್ಲ. ಅಂತದ್ರಲ್ಲಿ ನೀವು ಈಗ ರಾಜಕೀಯವಾಗಿ ಸಮಾಜ ಸಮಾಜ ಸುಧಾರತೆ ಅಂತೂ ಮಾಡಲ್ಲ. ನಿಮ್ಗೆ ಈ ಕಾನೂನಿನಿಂದ ಬಾಹಿರವಾಗಿ ಗಡೀಪಾರು ಮಾಡ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಪ್ರತಿಭಟನಾಕಾರ ನಮ್ಮ ಸೋದರರು ಮತ್ತು ಸನ್ಮಾನ್ಯ ಶ್ರೀ ಅರುಣ್ ಕುಮಾರ್ ಎಂ ವೈ ಪಾಟೀಲ್ ಜಿ ಅವರು ಮತ್ತು ಸಾಮಾಜಿಕವಾಗಿ ಸಂಕೇತವಾಗಿ ಎಲ್ಲರೂ ಈ ಹೋರಾಟಕ್ಕೆ ಬೆಂಬಲ ಸೂಚಿಸುವುದು ನನಗೆ ಅತ್ಯಂತ ಸಂತೋಷವಾಗಿದೆ. ಬಟ್ ಇನ್ನೊಂದೇನಂದ್ರ, ನಮ್ಮ ದೇಶದ ಸಂಸತ್ತಿನಲ್ಲಿ ಏನ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರ್ದಿರ್ತಕ್ಕಂಥ ಒಂದು ಕ್ಯಾಟಗರಿ ಮ್ಯಾಗ, ಒಂದು ಏನ್ ಮೀಸಲಾತಿ ಮ್ಯಾಗ ನಮ್ಮ ದೇಶದಲ್ಲಿ ಎಂಬತ್ನಾಲ್ಕು ಜನ ಎಸ್ ಸಿ ಎಸ್ ಟಿ ಸಂಸದರಿದ್ದಾರ. ಏನ್ ಮಾಡಿದ್ರಪ್ಪ? ಕಡ್ಲಿಕಾಯಿ ಏನ್ ಮಾಡ್ತೀರಿ? ಬೇಕು ನಿಮಗೆ ಲಾಭ ಕೆಟಗರಿ ಮ್ಯಾಗ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡ್ತಾರೆ ನಿಮ್ಮ ಪಕ್ಷದ ಆದಂತ ಗೃಹ ಮಿನಿಸ್ಟರ್ ಅಮಿತ್ ಶಾ ಅವರು. ಕೂಡಲೇ ನಿಮ್ಮಲ್ಲಿ ಸ್ವಾಭಿಮಾನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳಿ ಅಂದ್ರೆ ತಿಟ್ಟಿದ್ರಿ, ನಿಮ್ಮಲ್ಲಿ ಸ್ವಾಭಿಮಾನ ಇತ್ತಿತ್ತು ಅಂದ್ರೆ ಎಂಬತ್ನಾಲ್ಕು ಮಂದಿ ಸಂಸದರು ಈ ಕೂಡಲೇ ರಾಜೀನಾಮೆ ಕೊಡ್ಬೇಕು, ನೀವು ಮನುಷ್ಯತ್ವ ನಿಮ್ಮಲ್ಲಿ ಇತ್ತಂದ್ರ. ಹಾಗಾಗಿ ಈ ಒಂದು ಪ್ರತಿಭಟನೆಯಲ್ಲಿ ಮುಖಾಂತರ ನಾನು ಏನ್ ಹೇಳ್ತೀನಿ, ಆ ಅಮಿತ್ ಶಾ ಅವರಿಗೆ ತಕ್ಕ ಶಿಕ್ಷೆ ಆಗಿ ಅವರನ್ನು ಆ ಗೃಹ ಮಿನಿಸ್ಟರ್ ಖಾತೆಯಿಂದ ನೈ
ಅಫಜಲ್ಪುರ ಪಟ್ಟಣದಲ್ಲಿ ಗೃಹ ಮಂತ್ರಿ, ದುಷ್ಟ ಮಂತ್ರಿ, ಅನೇಕ ಮರ್ಡರ್ಗಳಲ್ಲಿ, ಗೋಧ್ರಾ ಹತ್ಯಾಕಾಂಡದಲ್ಲಿ ಜೈಲು ವಾಸಿಯಾಗಿ ಈಗ ಪಾರ್ಲಿಮೆಂಟ್ನಲ್ಲಿ ಏನು ದುಷ್ಟ ಹೇಳಿಕೆಗಳನ್ನು ನೀಡ್ತಾ ಇರುವ ಅಮಿತ್ ಶಾಗೆ ಧಿಕ್ಕಾರ ಅನ್ನುತ್ತಾ ನಾವು ಮೆರವಣಿಗೆ ಮುಖಾಂತರ ತಹಸೀಲ್ದಾರ್ ಕಚೇರಿಯಲ್ಲಿ ನಾವು ಎಲ್ಲ ನಮ್ಮ ಮುಖಂಡರು ಇವಾಗ ತಮ್ಮ ವಿಚಾರಗಳನ್ನು ವ್ಯಕ್ತಪಡಿಸಿದ್ದಾರೆ. ಬಹಳ ಈ ಬಿಜೆಪಿ ಪಕ್ಷದವರು ಅಧಿಕಾರದಲ್ಲಿ ಕಂಟಿನ್ಯೂ ಬರೋದ್ರಿಂದ ಕೇಂದ್ರದಲ್ಲಿ ಅವರಿಗೆ ಸೊಕ್ಕು ಹೆಚ್ಚಿಗೆ ಆಗಿಬಿಟ್ಟಿದೆ. ಯಾರು ಏನು ಅನ್ನೋದು ಎಲ್ಲ ಮರ್ತಿದ್ದಾರೆ. ನಮ್ಮ ದೇಶದಲ್ಲಿ ಯಾರ್ಯಾರು ಕೊಡುಗೆ ಇದೆ, ಯಾವ ಮಹಾನ್ ವ್ಯಕ್ತಿಗಳ ಬಗ್ಗೆ ಇವತ್ತು ಗಾಂಧಿ ಗಾಂಧೀಜಿಯವರು ಇರ್ಬೋದು, ಇವತ್ತು ಅಂಬೇಡ್ಕರ್ ಅವರು ಇರ್ಬೋದು, ಎಲ್ಲರಿಗೂ ಮನಸ್ಸಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಆ ಒಂದು ವಿಚಾರ ಅಂಗವಾಗಿ ಇವತ್ತು ನಾವು ಪ್ರತಿಭಟನೆಯನ್ನ ಅಫಜಲ್ಪುರ್ ಪಟ್ಟಣದಲ್ಲಿ ಹಮ್ಮಿಕೊಂಡಿದೀವಿ. ಇದು ಪೂರ್ವಭಾವಿಯಾಗಿ ನಾವು ಸಿದ್ಧತೆ ಮಾಡಿಲ್ಲ. ಕೆಲವೇ ನಿನ್ನೆ ಸಾಯಂಕಾಲದಿಂದನೇ ಹೇಳ್ದಾಗಿರ್ತೇನೆ, ಎಲ್ಲ ಮೂಲೆ ಮೂಲೆ ಹಳ್ಳಿಗಳಿಂದ ನಮ್ಮ ಪಕ್ಷದ ಮುಖಂಡರು ಎಲ್ಲರೂ ಚುರುಕಾಗಿ ಬಂದು ಇವತ್ತಿನ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಆ ಧಿಕ್ಕಾರವನ್ನ ಹೇಳಿದ್ದಾರೆ. ಮಾನ್ಯರೇ, ಬರುವಂತ ದಿನಗಳಲ್ಲಿ ಈ ಬಿಜೆಪಿಯವರನ್ನ ನಾವ್ ಯಾರೂ ಕಮ್ಮಿ ಇಲ್ಲ. ಎಲ್ಲಿ ಸಿಗ್ತಾರೆ ಇವತ್ತು ಬಿಜೆಪಿ ಮುಖಂಡರು, ನಾವು ಅದೇ ಕೇಳೋಣ. ಇವತ್ತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರ ಬಗ್ಗೆ ನಿಮ್ಮ ಮುಖಂಡ ಸಿ ಸಿ ಟಿ ರವಿ ಯಾಕೆ ಹಿಂಗ್ ಮಾತಾಡಿದ್ರು? ಇವತ್ತ ಕೇಂದ್ರ ಗೃಹ ಸಚಿವ, ದುಷ್ಟ ಸಚಿವರಾದ ಅದ ಅಮಿತ್ ಶಾ ಯಾಕೆ ಹಿಂಗ್ ಮಾತಾಡಿದ್ರು ಅಂತ ಪ್ರತಿಯೊಬ್ಬ ನಮ್ಮವರು, ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಇವತ್ತು ಬಿಜೆಪಿದವರು ಸಿಕ್ಕರೆ ನಾವು ಮೊದಲನೇ ಪ್ರಶ್ನೆ ಇದೇ ಮಾಡೋಣ. ಇದೇ ಕೇಳಕ್ಕೆ ಅವ್ರು ಉತ್ತರ ಕೊಡ್ಲಿ ಅವ್ರಿಗೆ ನೋಡಮ್ಮ. ಇವತ್ತು ನಮ್ಮ ಹಳ್ಳಿಗಳಿಗೆ ಬರ್ಲಿ, ಇವತ್ತು ಪಟ್ಟಣಕ್ಕೆ ಬರ್ಲಿ, ನಾವ್ ಯಾರೇ ಎಲ್ಲರೂ ಫಸ್ಟ್ ಕೇಳೋದೇ ಇದೇ ಕೇಳೋಣ. ಅವ್ರು ಏನ್ ಉತ್ತರ ಕೊಡ್ತಾರೆ ನೋಡಮ್ಮ. ಅವ್ರ ಮುಖ ಈಗಾಗ್ಲೇ ತೆಳಗಾಗಿದೆ, ಆದ್ರೂ ನಾವು ಬಿಡಲ್ಲ. ರಾಜೀನಾಮೆ ಪಡೆಯೋರಿಗೆ ಇಬ್ಬರಿಗೆ, ಇವತ್ತು ಕರ್ನಾಟಕದ ಸಿ ಟಿ ರವಿ, ಇವತ್ತು ಕೇಂದ್ರದಲ್ಲಿ ಅಮಿತ್ ಶಾ, ಇವರ ಅಮಿ ಇವರ ರಾಜೀನಾಮೆ ಕೊಟ್ಟಾಗೆ ನಮಗೆ ಸಮಾಧಾನ. ಮುಂದಿನ ದಿನಗಳಲ್ಲಿ ಇವರ ಏನು ನಾಲಿಗೆ ಹರಿದು ಬಿಟ್ಟಿದ್ದಾರೆ. ನಿಜವಾಗಿ ಸೋದರಿ ನಮ್ಮ ರೇಣುಕಾ ಸಿಂಗೆ ಹೇಳ್ದಾಗ ಇವ್ರ ನಾಲಿಗೆ ಮಂಡ ಮಾಡ್ಬೇಕಾಗಿ, ಚೂಪ ಏನಾಯ್ತಲ್ಲ ಅದಕ್ಕೆ ಮಂಡ ಮಾಡ್ಬೇಕಾಗಿದೆ ಅನ್ನುವಂತ ಮಾತನ್ನ ಹೇಳುತ್ತಾ, ಬಹಳ ಒಂದು ಕಳಕಳಿಯಿಂದ ತಾವೆಲ್ಲರೂ ಇಲ್ಲಿ ಬಂದಿದ್ದೀರಿ. ಮುಂದಿನ ದಿನಗಳಲ್ಲಿ ನೀವು ಇನ್ನೂ ಎಚ್ಚೆತ್ತುಕೊಂಡು ಈ ದುಷ್ಟ ಕೇಂದ್ರ ಸರ್ಕಾರ ವಿರುದ್ಧ ಅನೇಕ ಹೋರಾಟಗಳನ್ನ ನಾವು ನಿರಂತರವಾಗಿ ಹಮ್ಮಿಕೊಂಡು ಈ ಕೇಂದ್ರ ಸರ್ಕಾರ ತೊಲಗುವ ಸಲುವಾಗಿ ನಮ್ಮ ಹೋರಾಟ ಮುಂದುವರಿಸುತ್ತೀವಿ ಅನ್ನೋಂಥ ಒಂದು ಮಾತನ್ನ ಹೇಳಿ ಇವೆಲ್ಲ ಬಂದಂತ.
ಅಂಬೇಡ್ಕರ್ ಅವರ ಕುರಿತು ಅವಹೇಳನಕಾರಿ ಹೇಳಿಕೆ ನೀಡಿರುವುದನ್ನು ಖಂಡಿಸ್ತೇವೆ ನಾವು, ಬಹಳ ತೀವ್ರವಾಗಿ ಖಂಡಿಸ್ತೇವೆ. ಯಾಕಪ್ಪ ಅಂತಂದ್ರೆ ಈಗ ನಾನು ಬಹಳ ವಿಚಾರಗಳು ಸ್ಪಷ್ಟಪಡಬೇಕಾಗಿತ್ತು. ಕಾರಣಾಂತರ ಬಹಳ ಮುಖಂಡರುಗಳು ಮಾತನಾಡಿದ್ದಾರೆ, ಎಲ್ಲ ವಿಚಾರ ತಿಳಿಸಿದ್ದಾರೆ. ನಾನು ಒಂದೇ ಮಾತು ಹೇಳಲಿಕ್ಕೆ ಬಯಸ್ತೇನೆ. ಅಮಿತ್ ಶಾ ಅವರಿಗೆ ಸಂವಿಧಾನ ಬಹುಶಃ ಗೊತ್ತಿರ್ಲಕ್ಕಂತ ಗೊತ್ತಿಲ್ಲ ಅವರಿಗೆ. ಸಂವಿಧಾನದಲ್ಲಿ article nineteen sub clause one ಏನ್ ಹೇಳ್ತದಪ್ಪ ಅಂತಂದ್ರೆ, ಮಾತನಾಡುವ ಹಕ್ಕನ್ನು ಕೊಡ್ತೇವೆ, ಸಂಘಗಳನ್ನು ಕಟ್ಟುವಂತ ಅವಕಾಶ ಕೊಡ್ತೇವೆ, ಮಾತನಾಡುವ ಹಕ್ಕನ್ನು ಕೊಟ್ಟಿದ್ದು ಸಂವಿಧಾನ ಅಂತಕ್ಕಂಥದ್ದು ಅವರಿಗೆ ಕಲ್ಪನೆ ಇಲ್ಲ. ಸಂಸತ್ತು ಸಂವಿಧಾನದ ಅಡಿಯಲ್ಲಿ ಸ್ಥಾಪಿತವಾದಂತ ಒಂದು ಸಂಸ್ಥೆ. ಆ ಸಂಸತ್ತಿನಲ್ಲಿ ನಿಂತು ಮಾತನಾಡಬೇಕಾದ್ರೆ ಸ್ವಲ್ಪ ಬಹಳ ಅಳೆದು ತೂಗಿ ಮಾತನಾಡಬೇಕು. ಹಾಗಾಗಿ ಅಮಿತ್ ಶಾ ಅವರು ಇಡೀ ದೇಶದ ಏನು ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ತರ್ತಕ್ಕಂಥ ಹೇಳಿಕೆ ನೀಡಿದ್ದಾರೆ. ಆದ ಕಾರಣ ನೈತಿಕ ಹೊಣೆ ಹೊತ್ತು ಸ್ವಯಂ ಪ್ರೇರಣೆಯಿಂದ ಅವರು ರಾಜೀನಾಮೆ ಕೊಡಬೇಕು. ಮತ್ತು ಕೇಂದ್ರದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ತತ್ಕ್ಷಣವೇ ಎಚ್ಚೆತ್ತುಕೊಂಡು ಅವರ ರಾಜೀನಾಮೆಯನ್ನು ಪಡೆದುಕೊಳ್ಬೇಕಂತ ಹೇಳಿ ಈ ಮೂಲಕ ಆಗ್ರಹ ಪಡಿಸ್ತೇವೆ. ಇವತ್ತು ನಾವು ಅಫ್ಜಲ್ಪುರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ರಾಜ್ಯಪಾಲರಾದಂತ ಥಾವರ್ ಚಂದ್ ಗೆಹ್ಲೋಟ್ ಅವರಿಗೆ ಮತ್ತು ದೇಶದ ರಾಷ್ಟ್ರಪತಿಗಳಾದಂತ.